I think we all thought that we did the right thing, but it didn't.
Hello everyone, welcome back to my channel. So ಇದು ನಿನ್ನೆ ಷಷ್ಠಿ ದಿನದ ಲಾಂಗ್ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ದೆ. ಸ್ವಲ್ಪ ಲೇಟ್ ಆಯಿತು ಇವತ್ತು ಎದ್ದಿದ್ದು ನನಗೆ. ಸ್ವಲ್ಪ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಳೋದ್ರಿಂದ ಎದ್ದಿರಲಿಲ್ಲ. ಇನ್ನು ನನ್ನ ಚಾನಲಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಾನು ಹೆಲ್ತ್ ಬೆನಿಫಿಟ್ ಟಿಪ್ಸ್ಗಳನ್ನ ಜಾಸ್ತಿ ಕೊಡ್ತೀನಿ. ಸುಮ್ಮನೆ ವ್ಲಾಗ್ ನೋಡೋದ್ರಿಂದ ಏನೂ ಯೂಸ್ ಇಲ್ಲ, ಅದರಿಂದ ನಿಮಗೇನಾದರೂ ಯೂಸ್ ಆಗಲಿ ಅನ್ನೋದು. ನಾನು ರಾತ್ರಿ ಮಲ್ಗೋಕ್ಕೆ ಮುಂಚೆನೇ ಒಂದು ತಾಮ್ರದ ಲೋಟದಲ್ಲಿ ನೀರು ತುಂಬಿಸಿಟ್ಟಿರ್ತೀನಿ. ಸೊ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ತಗೊಳ್ಳೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ಇದನ್ನು ಇತ್ತೀಚೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಷಷ್ಠಿ ಆಗಿದ್ದರಿಂದ ಬೆಳಗ್ಗೆನೇ ಪೂಜೆ ಮಾಡೋಣ ಅಂದ್ಬಿಟ್ಟು ನಮ್ಮ ಮನೇಲಿ ಮಾವಿನ ಹಣ್ಣು ಇತ್ತು, ಅದಕ್ಕೆ ಸಿಂಪಲ್ಲಾಗಿ ಸ್ವಲ್ಪ ಬೆಲ್ಲ ಸೇರಿಸ್ಬಿಟ್ಟು ಹಾಗೆ ಪೂಜೆಗಿಟ್ಟೆ. ಇನ್ನು ಷಷ್ಠಿ ಆಗಿದ್ದರಿಂದ ಒಂದು ಮಣ್ಣಿನ ದೀಪದಲ್ಲಿ 6 ಬತ್ತಿಗಳನ್ನ ಹಚ್ಚಿ ದೀಪ ಹಚ್ಚಿ ಅಂತ ಹೇಳಿದರು. ಹಾಗಾಗಿ ನಾನು ಬೆಳಗ್ಗೆನೇ ಅದಕ್ಕೆ ನೈವೇದ್ಯ ಇಟ್ಟು, ನಮ್ಮ ಮನೆಯಲ್ಲಿ ಸ್ಕಂದ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಫೋಟೋ ಇರಲಿಲ್ಲ, ಹಾಗಾಗಿ ಆ ದೀಪವನ್ನೇ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಅಂದ್ಕೊಂಡು ಅದಕ್ಕೆ ನಾನು ದೀಪ ಹಚ್ತಾ ಇದ್ದೀನಿ. ಏನಾಗುತ್ತೆ, ತುಂಬ ಸಲ ನಾವು ಹೀಗೆ ಪೂಜೆ ಮಾಡಬೇಕು, ಹಾಗೆ ಮಾಡಬೇಕು, ಈ ಪೂಜೆಗಳಿಗೆ ಇದೇ ಥರ ಇರಬೇಕು ಅನ್ನೋದೊಂದು ಪದ್ಧತಿ ಇರುತ್ತೆ. ನಾನು ಅಂದ್ಕೊಳ್ಳೋದೇನೆಂದರೆ, ದೇವ್ರು ನಮಗೆ ಯಾವ ಥರ ಬುದ್ಧಿ ಜ್ಞಾನ ಕೊಟ್ಟಿರ್ತಾನೋ ಅದ್ರ ಪ್ರಕಾರ ಆ ಕ್ಷಣಕ್ಕೆ ನಮಗೇನು ಅನಿಸುತ್ತೋ ಆ ಥರ ನಾವು ಪೂಜೆ ಮಾಡಬೇಕು. ಅಯ್ಯೋ ಇದು ಹೀಗಾಗೋಯ್ತಲ್ಲ, ಇದು ತಪ್ಪಾಯ್ತಲ್ಲ, ಹೀಗಾಗಬಾರ್ದಾಗಿತ್ತು, ಹಾಗಾಗಬಾರ್ದಾಗಿತ್ತು ಅನ್ನೋದನ್ನು ಹೆಚ್ಚು ಯೋಚನೆ ಮಾಡದೆ ನಮಗೆ ತಿಳಿದಷ್ಟು ಮಟ್ಟಿಗೆ ನಮಗೆ ದೇವ್ರು ಎಷ್ಟು ಬುದ್ಧಿ ಕೊಟ್ಟಿರ್ತಾನೋ ಅಷ್ಟರ ಮಟ್ಟಿಗೆ ಪೂಜೆ ಮಾಡ್ಕೊಳ್ಳೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ನಮ್ಮ ಮನೆಯಲ್ಲಿ ಈ ಥರ ಕಿಟಕಿ ತೆಗೆದಿದ ತಕ್ಷಣ ಪೂರ್ವ ದಿಕ್ಕಿನಿಂದ ಸೀದಾ ಬೆಳಕು ದೇವ್ರ ಮನೆ ಮೇಲೆ ಬೀಳುತ್ತೆ. ಇದು ನನಗೆ ತುಂಬಾ ಇಷ್ಟ ಆಗುತ್ತೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ.
ಚಿಕ್ಕ ಮಕ್ಕಳಿಗೆ ಈಗಲಿಂದನೇ ನಮ್ಮ ಸಂಪ್ರದಾಯನ ಕಲಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಅವರಿಗೆ ಶ್ಲೋಕಗಳನ್ನ ನೀಟಾಗಿ ಹೇಳ್ಕೊಡ್ತೀನಿ. ಅವರು ಕೂಡ ಇಂಟ್ರೆಸ್ಟಿಂದ ಕಲಿತಾರೆ. ಮೊದಲು ಸ್ವಲ್ಪ ಕಷ್ಟ ಆಗತ್ತೆ, ಅದಾದ ನಂತರ ಅವರಿಗೆ ಅದು ಅಭ್ಯಾಸ ಆದಾಗ ಚೆನ್ನಾಗಿ ಅನಿಸುತ್ತೆ. ನಾನಿವತ್ತು ಒಪ್ಪತ್ತಿರೋಣ ಅಂತ ಅಂದ್ಕೊಂಡೆ. ಹಾಗಾಗಿ ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದ್ರಿಂದ ನಾನು ಜಾಸ್ತಿ ಉಪವಾಸನೂ ಇರೋಕ್ಕಾಗಲ್ಲ. ಸಿಂಪಲ್ಲಾಗಿ ಅವಲಕ್ಕಿ ಬೆಲ್ಲ ಹಾಗೆ ಮಾವಿನ ಹಣ್ಣಿತ್ತು, ಅದನ್ನು ಹಾಕಿ ಗೊಜ್ಜು ಅವಲಕ್ಕಿನ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು. ಇನ್ನು ಮಧ್ಯಾಹ್ನ ಸ್ವಲ್ಪ ಮಲಗಿದ್ದೆ, ಹಾಗಾಗಿ ಅದರ ಏನು ಶೂಟ್ ಮಾಡ್ಕೊಂಡಿಲ್ಲ. ಇನ್ನು ಸಂಜೆ ಅಷ್ಟರಲ್ಲಿ ಮಕ್ಕಳು ಬಂದರು, ಅವರೇ ನಡ್ಕೊಂಡು ಬರ್ತಾರೆ ಮನೆ ಹತ್ರನೇ ಇರೋದ್ರಿಂದ. ಸೊ ನನ್ನ ದೊಡ್ಡ ಮಗ ಯಾಕೋ ಸ್ವಲ್ಪ ಡಲ್ಲಾಗಿದ್ದ, ಕೇಳಿದ್ದಕ್ಕೆ ಸ್ಕೂಲಲ್ಲಿ ವಾಮಿಟ್ ಆಯಿತು ಅಂತ ಹೇಳ್ದ. ಸರಿ, ಅವನನ್ನು ಮಾತಾಡಿಸ್ಬಿಟ್ಟು ಏನಾದರೂ ಸ್ವಲ್ಪ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡೋಣ ಅಂದ್ಬಿಟ್ಟು ಹೊರಟೆ. ಅಷ್ಟರಲ್ಲಿ ಜಗಳ ಇವರಿಬ್ಬರದು. ಮಕ್ಕಳಿದ್ದರೆ ಮನೆಯಲ್ಲಿ ಕಾಮನ್ ಜಗಳ, ಅವನು ಇವನಿಗೆ ಹೊಡೆದ, ಇವನು ಅವನಿಗೆ ಹೊಡೆದ ಅಂದ್ಬಿಟ್ಟು. ಸರಿ, ಅವನಿಗೆ ಸ್ವಲ್ಪ ಮೆಡಿಸನ್ಸ್ ಎಲ್ಲ ಹಾಕಿ ಮಲಗಿಸಿದ್ದೆ.
ಅದಾದ ನಂತರ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಬೆಂಡೆಕಾಯಿದು ಒಂದು ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಏನು ಬೇಡ, ತುಂಬ ಸಿಂಪಲ್ ರೆಸಿಪಿ, ತುಂಬ ಬೇಗ ಆಗೋಗುತ್ತೆ. ಜಸ್ಟ್ ಬೆಂಡೆಕಾಯಿನ ಚೆನ್ನಾಗಿ ವಾಶ್ ಮಾಡಿ ಒಂದು ಸಲ ಹುರಿದು ಇಟ್ಕೊಳ್ಳಿ. ಆಮೇಲೆ ಇನ್ನೊಂದು ಬಾಣಲಿಯಲ್ಲಿ ಎರಡೇ ಎರಡು ಟೊಮೊಟೊನ ತೊಗೊಂಡಿದ್ದೀನಿ. ನಾನು ದಪ್ಪ ಇದ್ದಿದ್ದಕ್ಕೆ 2 ಟೊಮೊಟೊ ತೊಗೊಂಡಿದ್ದೀನಿ. ನೀವು ಚಿಕ್ಕದಾದರೆ ಒಂದು 3ರಿಂದ 4 ತೊಗೊಳ್ಬೋದು. ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಟೊಮೊಟೊನ ನೀಟಾಗಿ ಪ್ಯೂರಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡ್ಕೋಬೋದು ಅಥವಾ ಸಣ್ಣಕ್ಕೆ ಹೆಚ್ಕೋಬೋದು. ನಾನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ, ಈಸಿ ಆಗುತ್ತೆ. ಮಕ್ಕಳು ಸಿಪ್ಪೆ ಎಲ್ಲ ಸಿಕ್ಕರೆ ತಿನ್ನಲ್ಲ ಅಂದ್ಬಿಟ್ಟಷ್ಟೇ. ಸೊ ನೀವು ಬಾಣಲಿಗೆ ಟೊಮೊಟೊನ ಹಾಕಿ ಅದಕ್ಕೆ ಸ್ವಲ್ಪ ಒಂದು 2 ನಿಮಿಷ ಆದಮೇಲೆ ಅರಶಿನ ಪುಡಿ, ಉಪ್ಪು, ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಅದು ಒಂದು ಕುದಿ ಬಂದ ಮೇಲೆ ನಾವೇನು ಹುರಿದಿಟ್ಕೊಂಡಿರ್ತೀವಲ್ಲ ಬೆಂಡೆಕಾಯಿ, ಅದನ್ನು ಹಾಕಿ ಸೇರಿಸ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ, ತುಂಬ ಬೇಗ ಗಟ್ಟಿಯಾಗಿಬಿಡುತ್ತೆ. ಇದಕ್ಕೆ ಒಂದು ಹಿಡಿಯಷ್ಟು ಅಂದರೆ 1 ಕಪ್ಪಷ್ಟು ತೆಂಗಿನಕಾಯಿ ತುರಿ ಹಾಗೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದು ಒಂದು 5 ನಿಮಿಷಕ್ಕೆಲ್ಲ ಪೂರ್ತಿ ಗಟ್ಟಿಯಾಗಿಬಿಡುತ್ತೆ. ಇದು ಚಪಾತಿ, ದೋಸೆ, ಇದು ರೊಟ್ಟಿ ಹಾಗೆ ವೈಟ್ ರೈಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಅನ್ನ ಸ್ವಲ್ಪ ಬಿಸಿ ಇರಬೇಕಷ್ಟೇ. ಬಿಸಿ ಅನ್ನಕ್ಕೆ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಈಸಿ ಕೂಡ ಆಗುತ್ತೆ. ಒಂದು ಸಲ ಮಾಡಿ ನೋಡಿ, ಅಭಿಪ್ರಾಯನ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.